ವೀಕ್ಷಕರಿಗೆ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ Karna ಧಾರಾವಾಹಿಯ ಕತೆ ಬಗ್ಗೆ ನಿಮಗೆ ಗೊತ್ತಿದೆ. ಇದೀಗ ಕಲರ್ಸ್ ಕನ್ನಡದ ಪವಿತ್ರ ಬಂಧನ ಮತ್ತು ಜೀ ಕನ್ನಡದ Karna ಧಾರಾವಾಹಿಗಳು ತ್ರಿಕೋನ ಪ್ರೇಮ ಕಥೆಯ ಮೂಲಕ ವೀಕ್ಷಕರ ಗಮನ ಸೆಳೆಯುತ್ತಿದೆ. ಇನ್ನು ಎರಡು ಸೀರಿಯಲ್ಗಳಲ್ಲಿ ನಾಯಕ ತಾನು ಪ್ರೀತಿಸಿದ ಯುವತಿಯ ಬದಲಾಗಿ ಬೇರೊಬ್ಬರನ್ನ ಮದುವೆಯಾಗುವ ಸನ್ನಿವೇಶವಿದ್ದು ಮುಂದಿನ ಕಥಾಹಂದರ ಕುತೂಹಲವನ್ನು ಕೆರಳಿಸ್ತಾ ಇದೆ.
ಹೌದು, ಕನ್ನಡದ ಖಾಸಗಿ ವಾಹಿನಿಗಳಲ್ಲಿ ದಿನಕ್ಕೆ ಐವತ್ತಕ್ಕೂ ಅಧಿಕ ಧಾರಾವಾಹಿಗಳು ಪ್ರಸಾರವಾಗ್ತಾ ಇದೆ. ಇವುಗಳಿಗೆ ಸಿಗುವ ಟಿ ಆರ್ ಪಿ ಆಧಾರದ ಮೇಲೆ ನಂಬರ್ ಒನ್ ಸೀರಿಯಲ್ ಯಾವುದು ಎಂದು ಗುರುತಿಸಲಾಗುತ್ತದೆ. ಹಾಗಾಗಿ ವೀಕ್ಷಕರಿಗೆ ಹೊಸದನ್ನ ನೀಡಲು ಧಾರಾವಾಹಿಗಳು ಪ್ರಯತ್ನಿಸ್ತಾ ಇರುತ್ತೆ.
ಕಲರ್ಸ್ ಕನ್ನಡ ವಾಹಿನಿಯಲ್ಲಿ
ವಾಹಿನಿಯಲ್ಲಿ ಬಿಗ್ ಬಾಸ್ ಖ್ಯಾತಿಯ ಸೂರಜ್ ಸಿಂಗ್ ನಟನೆಯ ಪವಿತ್ರ ಬಂಧನ ಧಾರಾವಾಹಿ ಪ್ರಸಾರವಾಗ್ತಾ ಇದೆ. ಈಗಾಗಲೇ ಬಿಡುಗಡೆಯಾಗಿರುವ ಪ್ರೋಮೋ ಮತ್ತು ಪ್ರಸಾರವಾಗಿರುವ ಸಂಚಿಕೆ ಪ್ರಕಾರ ಸೋದರ ತಿಲಕ್ ದೇಶಮುಖ್ ಪ್ರೀತಿಸಿದ ಯುವತಿ ಪವಿತ್ರಾಳನ್ನ ನಾಯಕ ನಟ ದೇವದತ್ ಮದುವೆ ಆಗ್ತಾನೆ. ಹಾಗೇನೆ ಮುಂದೆ ಈ ಮೂವರ ಜೀವನ ಯಾವೆಲ್ಲ ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಅನ್ನೋದು ಸೀರಿಯಲ್ನ ಒನ್ಲೈನ್ ಕಥೆಯಾಗಿದೆ.
ಇನ್ನು ಇದೇ ರೀತಿಯ ಮತ್ತೊಂದು ತ್ರಿಕೋನ ಕಥೆಯುಳ್ಳ ಸೀರಿಯಲ್ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ. ಇಲ್ಲಿ ನಾಯಕ ನಟ Karna ತಾನು ಪ್ರೀತಿಸಿದ ಗೆಳತಿಯ ಸೋದರಿಯನ್ನೇ ಮದುವೆ ಆಗ್ತಾನೆ. ಇದು ಸುಳ್ಳು ಮದುವೆ ಅಂತ ಗೊತ್ತಿದ್ರೂ ಮನೆಯವರ ಕಣ್ಮುಂದೆ ಗಂಡ ಹೆಂಡತಿಯಾಗಿ ನಟಿಸ್ತಾ ಇದ್ದಾರೆ.
ಜೀ ಕನ್ನಡದ Karna serial ಪ್ರಸಾರವಾಗ್ತಿರುವ ಮೊದಲ ದಿನದಿಂದಲೂ ರೋಚಕ ತಿರುವುಗಳಿಂದ ಉತ್ತಮ ಟಿವಿಆರ್ನ ಪಡೆಯುತ್ತಾ ಇದೆ. Karna ನಿಧಿ ನಿತ್ಯ ನಡುವಿನ ಪ್ರೇಮ ಕಥೆಯಲ್ಲಿ ಯಾರು ಯಾರಿಗೆ ಜೋಡಿ ಆಗ್ತಾರೆ ಅನ್ನೋದು ಸೀರಿಯಲ್ನ ಒನ್ಲೈನ್ ಕಥೆಯಾಗಿದೆ.
ಈ ಹಿಂದೆಯೂ ಕೂಡ ತ್ರಿಕೋನ ಪ್ರೇಮ ಕಥೆಯುಳ್ಳ ಹಲವು ಸೀರಿಯಲ್ಗಳು ಪ್ರಸಾರಗೊಂಡು ನಂಬರ್ ಒನ್ ಪಟ್ಟ ಅಲಂಕರಿಸಿದ್ದವು. ಇದೀಗ ಒಂದೇ ರೀತಿಯ ಬದಲಾದ ಕಥೆಯೊಂದಿಗೆ ವಿಶೇಷ ತಿರುವುಗಳ ಜೊತೆ ಕಲರ್ಸ್ ಕನ್ನಡದಲ್ಲಿ ಪವಿತ್ರ ಬಂಧನ ಮತ್ತು ಕ ಜೀ ಕನ್ನಡ ವಾಹಿನಿಯಲ್ಲಿ Karna ಪ್ರಸಾರವಾಗ್ತಾ ಇದೆ.
ಅಲ್ಲಿ
ಲವ್ವರ್ ಅಕ್ಕ, ಇಲ್ಲಿ ತಮ್ಮನ ಲವ್ವರ್, ಒಂದೇ ಹಾದಿಯಲ್ಲಿ ಎದುರಾಳಿ ಚಾನೆಲ್ಗಳ ಸೀರಿಯಲ್ಗಳು ಅಂತಲೇ ಹೇಳ್ಬೋದು. ಎರಡೂ ಧಾರಾವಾಹಿಗಳು ತ್ರಿಕೋನ ಪ್ರೇಮ ಕಥೆಯಾಗಿದ್ದು ಯಾವೆಲ್ಲ ಟ್ವಿಸ್ಟ್ಗಳ ಮೂಲಕ ತಿರುವುಗಳ ಮೂಲಕ ಮೂಡಿ ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಗೇನೇ ನಿಮ್ಮ ಪ್ರಕಾರ ಪವಿತ್ರ ಬಂಧನ ಅಥವಾ Karna ಅಂತ ಬಂದರೆ ಯಾವ ಧಾರಾವಾಹಿ ನಿಮ್ಗೆ ಇಷ್ಟವಾದದ್ದು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.